ಅಯೋಧ್ಯೆಯ ಭವ್ಯ ರಾಮ ಮಂದಿರಕ್ಕೆ ರಾಮಲಲ್ಲಾನ ಮೂರ್ತಿ ತಲುಪಿಯಾಗಿದೆ. ಗರ್ಭಗುಡಿಯಲ್ಲಿ ಬಾಲರಾಮ ವಿರಾಜಮಾನನಾಗಿದ್ದಾನೆ. ಇನ್ನು ರಾಮನ ಮೂರ್ತಿಗೆ ಪ್ರಾಣವನ್ನ ತುಂಬೋದಷ್ಟೇ ಬಾಕಿ, ಅರ್ಥಾತ್ ಪ್ರಾಣ ಪ್ರತಿಷ್ಠಾಪನೆ. ಜನವರಿ ಇಪ್ಪತ್ತೆರಡರಂದು ಪ್ರಧಾನಿ ನರೇಂದ್ರ ಮೋದಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಿದ್ದಾರೆ. ಇಡೀ ದೇಶವೇ ಆ ಒಂದು ಕ್ಷಣಕ್ಕಾಗಿ ಕಾಯ್ತಾ ಇದೆ. ಹಾಗಿದ್ರೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಹೇಗೆ ನಡೆಯುತ್ತೆ? ಇದರ ಪ್ರಕ್ರಿಯೆಗಳೇನು? ನಿಜಕ್ಕೂ ಪ್ರಾಣ ಪ್ರತಿಷ್ಠಾಪನೆ ಅಂದ್ರೆ ಏನು? ಹಿಂದೂ ಧರ್ಮದಲ್ಲಿ ಇಂಥದ್ದೊಂದು ಸಂಪ್ರದಾಯ ಇರೋದು ಯಾಕೆ? ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದೇ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿರೋದು ಯಾಕೆ? ಈ ದಿನದ ಮಹತ್ವ ಎಂಥದ್ದು? ಗರ್ಭಗುಡಿ ಪ್ರವೇಶಿಸಿ ಪ್ರಧಾನಿ ಮೋದಿ ಕೈಗೊಳ್ಳಲಿರುವ ಕಾರ್ಯವೆಂಥದ್ದು? ರಾಮ ಮಂದಿರ ಲೋಕಾರ್ಪಣೆ ದೇಶದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಇವೆಲ್ಲದರ ಕುರಿತಾದಂತಹ ಮಾಹಿತಿಯನ್ನ ಈ ಎಪಿಸೋಡ್ನಲ್ಲಿ ನೀಡ್ತೀನಿ. ಇಡೀ ಸ್ಟೋರಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ನಾವು ನೀವು ಎಲ್ಲರೂ ಕೂಡ ತಿಳಿದುಕೊಳ್ಳಲೇಬೇಕಾದಂತಹ ವಿಚಾರ. ಹೀಗಾಗಿ ಕೊನೆ ತನಕವೂ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ. ನಾನು ಕಿಶೋರ್ ಕೆವಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಪ್ರಾಣ ಪ್ರತಿಷ್ಠೆ ಅಂದ್ರೆ ಏನು? ಮೊದಲಿಗೆ ಪ್ರಾಣ ಪ್ರತಿಷ್ಠೆ ಅಂದ್ರೆ ಏನು ಅನ್ನೋದನ್ನ ವಿವರಿಸ್ತೇನೆ. ಪ್ರಾಣ ಪ್ರತಿಷ್ಠೆ ಅನ್ನೋದು ಹಿಂದೂಯಿಸಂ ಮತ್ತು ಜೈನಿಸಂನಲ್ಲಿರುವಂತಹ ಒಂದು ಸಂಪ್ರದಾಯ. ಹಿಂದೂಗಳು ಮತ್ತು ಜೈನರು ಎರಡೂ ಧರ್ಮದ ಮಂದಿ ಮೂರ್ತಿಯ ಆರಾಧಕರೇ. ಎರಡೂ ಧರ್ಮದ ಪವಿತ್ರ ಸ್ಥಳಗಳಲ್ಲಿ ವಿಗ್ರಹವನ್ನು ಸ್ಥಾಪಿಸ್ತಾರೆ. ಮೂರ್ತಿ ಪ್ರತಿಷ್ಠಾಪನೆ ವೇಳೆ ಅರ್ಚಕರು ವೇದ ಪಠಣದ ಮೂಲಕ ಸಂಪ್ರದಾಯಬದ್ಧವಾಗಿ ಭಗವಂತನ ಮೂರ್ತಿಯನ್ನು ಸ್ಥಾಪಿಸಲಾಗತ್ತೆ. ಇಲ್ಲಿ ಪ್ರಾಣ ಅಂದ್ರೆ ಜೀವಶಕ್ತಿ ಅಂತ ಅರ್ಥ, ಪ್ರತಿಷ್ಠಾ ಅಂದ್ರೆ ಸ್ಥಾಪಿಸೋದು. ದೇವರ ಮೂರ್ತಿಗೆ ಪ್ರಾಣವನ್ನ ಸ್ಥಾಪಿಸೋದನ್ನ ಅಥವಾ ಅನುಷ್ಠಾನ ಮಾಡೋದನ್ನ ಪ್ರಾಣ ಪ್ರತಿಷ್ಠಾ ಅಂತ ಕರೀತಾರೆ. ಹಾಗಿದ್ರೆ ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ದೇವರ ಮೂರ್ತಿಗೆ ಅಂದ್ರೆ ಇಲ್ಲಿ ರಾಮಲಲ್ಲಾನ ಮೂರ್ತಿಯ ಸ್ಥಾನಮಾನವೇನು, ಈ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನು ಕೂಡ ನೀವು ತಿಳ್ಕೊಳ್ಳೇಬೇಕು. ಪ್ರಾಣ ಪ್ರತಿಷ್ಠೆಗೂ ಮುನ್ನ ಎಲ್ಲಾ ಮೂರ್ತಿಗಳು ಕೇವಲ ಒಂದು ಅಲಂಕಾರಿಕ ವಸ್ತು ಅಥವಾ ಒಂದು ಪ್ರತಿಮೆ ಅಂತಷ್ಟೇ ಪರಿಗಣಿಸಲಾಗತ್ತೆ. ಆದ್ರೆ ಪ್ರಾಣ ಪ್ರತಿಷ್ಠಾಪನೆಯ ಮೂಲಕ ವಿಶೇಷ ಶಕ್ತಿಯನ್ನ ಮೂರ್ತಿಯೊಳಕ್ಕೆ ತುಂಬಿಸಲಾಗತ್ತೆ. ಈ ಮೂಲಕ ಮೂರ್ತಿಯನ್ನ ದೇವರಾಗಿ ಪರಿವರ್ತಿಸಲಾಗತ್ತೆ. ಈ ಪ್ರಕ್ರಿಯೆ ಮುಗಿದ ಬಳಿಕವೇ ಭಗವಂತನ ಮೂರ್ತಿಯನ್ನ ಪೂಜಿಸಬಹುದು. ರಾಮ ಮಂದಿರದಲ್ಲಿ ರಾಮಲಲ್ಲಾನನ್ನ ಪೂಜಿಸಬಹುದು. ಹಾಗೆಯೇ ಮೂರ್ತಿ ನಿರ್ಮಾಣದಲ್ಲೂ ಅಷ್ಟೇ ಕಲ್ಲಿನಿಂದ ಅಥವಾ ಲೋಹದಿಂದ, ಮಣ್ಣಿನಿಂದ ಇಲ್ಲ ಮರದಿಂದಲೇ ಕೆತ್ತನೆ ಮಾಡಬೇಕು ಅನ್ನೋ ನಿಯಮ ಕೂಡ ಇದೆ. ಹಾಗೆಯೇ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯನ್ನ ಯಾವಾಗ ಬೇಕೋ ಆಗ ಮಾಡುವಂತಿಲ್ಲ. ಪ್ರಾಣ ಪ್ರತಿಷ್ಠಾಪನೆ ಮಾಡೋಕ್ಕೂ ನಿರ್ದಿಷ್ಟ ದಿನ, ಸಮಯ, ಮುಹೂರ್ತ ಅಂತ ಇರುತ್ತೆ.
ಗ್ರಹಗಳ ಹೊಂದಾಣಿಕೆ ಮತ್ತು ಚಂದ್ರನ ಚಕ್ರಗಳನ್ನ ನೋಡಿಕೊಂಡು ಜ್ಯೋತಿಷಿಗಳು ದಿನಾಂಕ, ಸಮಯವನ್ನ ನಿಗದಿಪಡಿಸ್ತಾರೆ. ಹಾಗಿದ್ರೆ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯನ್ನ ಜನವರಿ ಇಪ್ಪತ್ತೆರಡರಂದೇ ಮಾಡ್ತಿರೋದು ಯಾಕೆ? ಜನವರಿ ಇಪ್ಪತ್ತೆರಡು ಅಂದ್ರೆ ಸೋಮವಾರವೇ ನಡೀತಾ ಇರೋದು ಯಾಕೆ ಅನ್ನೋದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ. ಜನವರಿ ಇಪ್ಪತ್ತೆರಡರ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ಹೊತ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋಕೆ ನಿರ್ದಿಷ್ಟ ಕಾರಣ ಕೂಡ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಮರ್ಯಾದ ಪುರುಷೋತ್ತಮ ಶ್ರೀರಾಮ ಅಭಿಜಿತ್ ಮುಹೂರ್ತದ ವೇಳೆ ಮೃಗಶೀರ್ಷ ನಕ್ಷತ್ರದಲ್ಲಿ ಅಮೃತ ಸಿದ್ಧಿಯೋಗ ಮತ್ತು ಸರ್ವತ್ರ ಸಿದ್ಧಿಯೋಗ ಇವೆಲ್ಲವುಗಳ ಸಂಗಮದ ಹೊತ್ತಲ್ಲಿ ಶ್ರೀರಾಮನು ಜನಿಸಿದ್ದ. ಈ ಎಲ್ಲ ಮಂಗಳಕರ ಅವಧಿ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದೇ ಜೋಡಣೆ ಆಗ್ತಾ ಇದೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡು ಅತ್ಯಂತ ಪವಿತ್ರ ದಿನವಾಗಿರೋದ್ರಿಂದ ಅದೇ ದಿನದಂದು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮಾಡೋಕೆ ಜ್ಯೋತಿಷಿಗಳು ನಿರ್ಧರಿಸಿದ್ದಾರೆ. ಇಷ್ಟೇ ಅಲ್ಲ, ಇನ್ನೊಂದಷ್ಟು ವಿಶೇಷತೆಗಳು ಕೂಡ ಇವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಹದಿನಾರರಿಂದ ಹನ್ನೆರಡು ಐವತ್ತೊಂಬತ್ತರವರೆಗೆ ಇರುತ್ತೆ. ಅಂದ್ರೆ ಸುಮಾರು ನಲವತ್ತೆಂಟು ನಿಮಿಷಗಳ ಕಾಲ ಅಭಿಜಿತ್ ಮುಹೂರ್ತದ ಸಮಯ. ಇದೇ ಹೊತ್ತಲ್ಲಿ ಶಿವನು ತ್ರಿಪುರಾಸುರನನ್ನ ಕೊಲ್ತಾನೆ. ಅಭಿಜಿತ್ ಮುಹೂರ್ತದ ಸಂದರ್ಭದಲ್ಲಿ ಜೀವನದಲ್ಲಿರೋ ನೆಗೆಟಿವ್ ಎನರ್ಜಿ ಹೊರಹೋಗುತ್ತೆ ಅನ್ನೋ ನಂಬಿಕೆ ಹಿಂದೂ ಸಂಪ್ರದಾಯದಲ್ಲಿದೆ. ಇನ್ನು ಮರ್ಯಾದ ಪುರುಷೋತ್ತಮ ಶ್ರೀರಾಮ ಜನಿಸಿದ್ದು ಮೃಗಶೀರ್ಷ ನಕ್ಷತ್ರದ ಸಂದರ್ಭದಲ್ಲಿ. ವೈದಿಕ ಶಾಸ್ತ್ರದ ಪ್ರಕಾರ ಇಪ್ಪತ್ತೇಳು ನಕ್ಷತ್ರಗಳ ಪೈಕಿ ಮೃಗಶೀರ್ಷ ನಕ್ಷತ್ರ ಐದನೇ ಸ್ಥಾನದಲ್ಲಿದೆ. ಮೃಗಶೀರ್ಷ ಅಂದ್ರೆ ಜಿಂಕೆಯ ತಲೆ ಅಂತ ಅರ್ಥ. ಮೃಗಶೀರ್ಷ ನಕ್ಷತ್ರದಲ್ಲಿ ಜನಿಸಿದವರು ನೋಡೋಕೆ ತುಂಬಾ ಸ್ಫುರದ್ರೂಪಿಗಳಾಗಿರ್ತಾರೆ. ನೋಡಿದ ಕೂಡಲೇ ಸೆಳೆಯುವಂತೆ ಇರ್ತಾರೆ, ತುಂಬಾ ಬುದ್ಧಿವಂತರಾಗಿರ್ತಾರೆ, ಹಾಗೆಯೇ ಅತ್ಯಂತ ಶ್ರಮಜೀವಿಗಳು ಕೂಡ ಆಗಿರ್ತಾರೆ. ಮೃಗಶೀರ್ಷ ನಕ್ಷತ್ರ ವಿಚಾರದಲ್ಲಿ ಇನ್ನೊಂದು ಕಹಾನಿ ಕೂಡ ಇದೆ. ಅಮರತ್ವದ ದೇವರು ಮತ್ತು ನಕ್ಷತ್ರಗಳ ರಾಜ ಸೋಮನನ್ನ ರಾಕ್ಷಸರು ಅಪಹರಣ ಮಾಡಿ ಕಮಲದ ಒಳಗಡೆ ಅಡಗಿಸಿರ್ತಾರೆ. ಈ ವೇಳೆ ಸೋಮನ ಭಕ್ತರು ಸಹಾಯಕ್ಕಾಗಿ ಜಿಂಕೆಗಳ ರಾಜ ಮೃಗಶೀರ್ಷನನ್ನ ಸಂಪರ್ಕಿಸ್ತಾರೆ. ಅದರಂತೆ ಮೃಗಶೀರ್ಷನೇ ಕಮಲದ ಒಳಗೆ ಬಂಧಿಯಾಗಿದ್ದ ಸೋಮನನ್ನ ಬಿಡುಗಡೆಗೊಳಿಸ್ತಾನೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಮೃಗಶೀರ್ಷ ನಕ್ಷತ್ರ ಮುಂಜಾನೆ ಮೂರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಆರಂಭವಾಗಿ ಜನವರಿ ಇಪ್ಪತ್ಮೂರರ ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷದವರೆಗೂ ಇರುತ್ತೆ. ಇದಿಷ್ಟೇ ಅಲ್ಲ, ಜನವರಿ ಇಪ್ಪತ್ತೆರಡು ಅಮೃತ ಸಿದ್ಧಿಯೋಗ ಮತ್ತು ಸರ್ವತ್ರ ಸಿದ್ಧಿಯೋಗದ ದಿನ. ಅಂದ್ರೆ ವೈದಿಕ ಶಾಸ್ತ್ರದ ಪ್ರಕಾರ ಇದು ಅತ್ಯಂತ ಅಮೃತ ಕಾಲ. ಈ ಎಲ್ಲ ಕಾರಣಗಳಿಗೋಸ್ಕರವೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದೇ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ. ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ಅಯೋಧ್ಯೆಯ ಸರಯೂ ನದಿಯ ನೀರಿನಲ್ಲಿ ಇಡೀ ಗರ್ಭಗುಡಿಯನ್ನ ಸ್ವಚ್ಛ ಮಾಡಲಾಗುತ್ತೆ. ಬಳಿಕ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಏಳು ಪವಿತ್ರ ನದಿಗಳ ನೀರನ್ನು ಕೂಡ ರಾಮಲಲ್ಲಾನ ಮೂರ್ತಿಗೆ ಅಭಿಷೇಕ ಮಾಡಲಾಗುತ್ತೆ. ಗಿಡಮೂಲಿಕೆಗಳು, ಹೂವು, ಮಂತ್ರ ಪಠಣದ ಮೂಲಕ ಕಲ್ಮಶವನ್ನ ಹೋಗಲಾಡಿಸಿ ಇಡೀ ವಾತಾವರಣವನ್ನೇ ಶುದ್ಧಿಗೊಳಿಸಲಾಗುತ್ತೆ.
ಮೂರ್ತಿಯೊಳಗೆ ಸೇರುವ ಭಗವಂತ ಶ್ರೀರಾಮಚಂದ್ರನನ್ನ ಮಂತ್ರಗಳ ಮೂಲಕವೇ ಆಹ್ವಾನಿಸಲಾಗುತ್ತೆ. ಇದು ರಾಮಲಲ್ಲಾ ಮೂರ್ತಿಗೆ ಪ್ರಾಣವನ್ನ ತುಂಬುವ ಸಂದರ್ಭ. ಇಡೀ ಕಾರ್ಯಕ್ರಮದ ಹೃದಯ ಭಾಗ ಅಂದ್ರೆ ಇದುವೇ. ಪ್ರಾಣ ಪ್ರತಿಷ್ಠಾಪನೆಯಾದ ಬಳಿಕ ಮೂರ್ತಿಯ ಮುಂದೆ ಆಹಾರವನ್ನ ಇಟ್ಟು ಶ್ರೀರಾಮನಿಗೆ ಪೂಜೆ ಸಲ್ಲಿಸಲಾಗುತ್ತೆ. ಪ್ರಾಣ ಪ್ರತಿಷ್ಠಾಪನೆಯಿಂದಾಗಿ ಮೂರ್ತಿಯನ್ನ ದರ್ಶನ ಮಾಡಿದ ಕೂಡಲೇ ಭಕ್ತರು ರಾಮನ ಜೊತೆಗೆ ಇನ್ನಷ್ಟು ಆಳವಾಗಿ ಕನೆಕ್ಟ್ ಆಗ್ತಾರೆ. ಇದಕ್ಕಾಗಿಯೇ ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ಇಷ್ಟೊಂದು ಮಹತ್ವ ಪಡೆದುಕೊಂಡಿರೋದು. ಕನ್ನಡಿಗ ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿರುವ ರಾಮಲಲ್ಲಾ ಮೂರ್ತಿಯ ಬಗ್ಗೆಯೂ ಈ ಸಂದರ್ಭದಲ್ಲಿ ಒಂದಷ್ಟು ಹೇಳಲೇಬೇಕು. ಈ ವಿಗ್ರಹ ಐವತ್ತೊಂದು ಇಂಚು ಎತ್ತರವಿದ್ದು ಕೃಷ್ಣಶಿಲೆ ಅಂದ್ರೆ ಕಪ್ಪು ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಗರ್ಭಗುಡಿಯಲ್ಲಿ ಕಮಲದ ಮಾದರಿಯ ಕಲ್ಲಿನ ಮೇಲೆ ರಾಮಲಲ್ಲಾ ನಿಂತಿರ್ತಾನೆ. ಮೂರ್ತಿಯ ಸುತ್ತಲೂ ಅಂದ್ರೆ ಕಮಾನುವಿನಲ್ಲಿ ವಿವಿಧ ರೀತಿಯ ಹಿಂದೂ ಸಂಕೇತಗಳನ್ನು ಕೆತ್ತನೆ ಮಾಡಲಾಗಿದೆ. ಓಂ, ಸ್ವಸ್ತಿಕ, ಚಕ್ರ, ಗದೆ ಜೊತೆಗೆ ವಿಷ್ಣುವಿನ ದಶಾವತಾರಗಳನ್ನು ಕೂಡ ರಾಮನ ಸುತ್ತಲೂ ಚಿತ್ರಿಸಲಾಗಿದೆ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ ಮತ್ತು ಹನುಮಂತನ ಕೆತ್ತನೆಗಳು ಕೂಡ ಮೂರ್ತಿಯ ಒಂದು ಬದಿಯಲ್ಲಿದ್ರೆ ಇನ್ನೊಂದು ಬದಿಯಲ್ಲಿ ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ ಮತ್ತು ಗರುಡನ ಕೆತ್ತನೆ ಇದೆ. ಈ ಪ್ರಧಾನ ಗರ್ಭಗುಡಿಯಲ್ಲಿ ರಾಮನ ಜೊತೆಗೆ ಸೀತೆಯ ವಿಗ್ರಹ ಇರೋದಿಲ್ಲ. ಕೇವಲ ರಾಮಲಲ್ಲ ಅಂದ್ರೆ ಬಾಲರಾಮನ ಪ್ರತಿಮೆಯನ್ನಷ್ಟೇ ಇಲ್ಲಿ ಸ್ಥಾಪಿಸಲಾಗ್ತಾ ಇದೆ. ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಗರ್ಭಗುಡಿಯೊಳಗಡೆ ಪ್ರವೇಶಿಸ್ತಾರೆ. ಈಗ ರಾಮಲಲ್ಲಾನ ಕಣ್ಣಿಗೆ ಕಟ್ಟಲಾಗಿರುವಂತಹ ಬಟ್ಟೆಯನ್ನ ಪ್ರಧಾನಿ ಮೋದಿ ಕೈಯಾರೆ ತೆಗಿತಾರೆ. ಹೀಗಾಗಿಯೇ ಮೋದಿ ಹನ್ನೊಂದು ದಿನಗಳ ಕಾಲ ಕಠಿಣ ವ್ರತವನ್ನ ಮಾಡ್ತಾ ಇದ್ದಾರೆ. ಇನ್ನು ರಾಮ ಮಂದಿರದಲ್ಲಿ ಸ್ಥಾಪನೆಯಾಗಿರೋ ರಾಮಲಲ್ಲಾನ ಕೈಯಲ್ಲಿ ಬಿಲ್ಲು ಬಾಣ ಕೂಡ ಇದೆ. ಬಾಲರಾಮನ ಕೈಯಲ್ಲಿ ಬಿಲ್ಲು ಬಾಣ ಯಾಕೆ ಅನ್ನೋದಕ್ಕೂ ಒಂದು ನಿರ್ದಿಷ್ಟ ಕಾರಣ ಇದೆ. ಇದನ್ನ ಈಗಿನ ಜಮಾನಕ್ಕೆ ಹೋಲಿಕೆ ಮಾಡಿ ಹೇಳೋದಾದ್ರೆ, ಈಗಿನ ಕಾಲದಲ್ಲಿ ಸಣ್ಣ ಮಕ್ಕಳು ಕೂಡ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿರ್ತಾರೆ, ಕಂಪ್ಯೂಟರ್ ಆಪರೇಟ್ ಮಾಡ್ತಾರೆ. ಹದಿನೆಂಟು ಇಪ್ಪತ್ತು ವರ್ಷಕ್ಕೆಲ್ಲ ತಮ್ಮದೇ ಸ್ಟಾರ್ಟ್ಅಪ್ ಕಂಪನಿಗಳನ್ನ ಸ್ಥಾಪಿಸುವ ಲೆವೆಲ್ಗೆ ಬೆಳೀತಾ ಇದ್ದಾರೆ. ಅದೇ ರೀತಿ ಅಂದಿನ ಕಾಲದಲ್ಲಿ ಶ್ರೀರಾಮ ಒಬ್ಬ ಹುಟ್ಟು ಯೋಧನಾಗಿದ್ದ. ಬಾಲಕನಾಗಿದ್ದಾಗ ವಿದ್ಯೆ ಜೊತೆಗೆ ಶಸ್ತ್ರಾಸ್ತ್ರ ತರಬೇತಿಯನ್ನು ಕೂಡ ನೀಡಲಾಗ್ತಾ ಇತ್ತು. ಅದರಲ್ಲೂ ಶ್ರೀರಾಮನಂತೂ ಬಿಲ್ಲು ಬಾಣದಲ್ಲಿ ಕರಗತನಾಗಿದ್ದ. ರಾವಣನನ್ನ ರಾಮ ಹೇಗೆ ಕೊಂದ ಅನ್ನೋದು ನಿಮ್ಗೆ ಗೊತ್ತೇ ಇದೆಯಲ್ಲ. ಹೀಗಾಗಿ ಬಿಲ್ಲು ಬಾಣ ಅನ್ನೋದು ರಾಮನ ಅವಿಭಾಜ್ಯ ಅಂಗ, ಶ್ರೀರಾಮನ ಸಂಕೇತ. ಇದೇ ಕಾರಣಕ್ಕೆ ಅಯೋಧ್ಯೆಯ ಮಂದಿರದಲ್ಲಿ ಸ್ಥಾಪನೆಯಾಗಿರುವ ಮೂರ್ತಿಯಲ್ಲಿ ರಾಮಲಲ್ಲಾ ಒಂದು ಕೈಯಲ್ಲಿ ಬಿಲ್ಲು ಹಿಡಿದುಕೊಂಡಿದ್ದು, ಇನ್ನೊಂದು ಕೈಯಲ್ಲಿ ಬಾಣವನ್ನ ಹಿಡಿದು ನಿಂತಿದ್ದಾನೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಕೂಡ ಇದೆ. ಈಗ ಸ್ಥಾಪನೆಯಾಗಿರೋ ರಾಮಲಲ್ಲಾ ಮೂರ್ತಿ ಸುಮಾರು ನಾಲ್ಕು ಅಡಿಗಿಂತಲೂ ಎತ್ತರ ಇದೆ. ಐದನೇ ವರ್ಷಕ್ಕೆ ರಾಮಲಲ್ಲಾ ಅಷ್ಟೊಂದು ಎತ್ತರವಿದ್ನ ಅನ್ನೋದು ಇಲ್ಲಿರುವಂತಹ ಪ್ರಶ್ನೆ. ನಿಮ್ಗೆ ಗೊತ್ತಿರಲಿ, ಸುಂದರಕಾಂಡದಲ್ಲಿ ರಾಮನ ದೂತನ ಬಳಿ ಸೀತೆ ಅದೊಮ್ಮೆ ಕೇಳ್ತಾಳಂತೆ, ರಾಮನ ಎತ್ತರ ಎಷ್ಟು ಅನ್ನೋದಾಗಿ. ಆಗ ದೂತ ಹನುಮಂತನ ಬಳಿಗೆ ಬಂದು ಈ ವಿಚಾರವನ್ನ ಕೇಳಿದಾಗ ರಾಮ ಎಂಟು ಅಡಿ ಎತ್ತರ ಇದ್ದಾನೆ ಅನ್ನೋದಾಗಿ ಹನುಮಂತ ಹೇಳ್ತಾನೆ. ಆಗ ಶ್ರೀರಾಮನಿಗೆ ಮೂವತ್ತೆಂಟು ವರ್ಷ ವಯಸ್ಸು. ಮೂವತ್ತೊಂಬತ್ತನೇ ವರ್ಷಕ್ಕೆ ರಾಮನ ಪಟ್ಟಾಭಿಷೇಕವಾಗಿರುತ್ತೆ. ಹೀಗಾಗಿ ಮೂವತ್ತೆಂಟನೇ ವರ್ಷಕ್ಕೆ ರಾಮ ಎಂಟು ಅಡಿ ಎತ್ತರ ಇದ್ದ ಅಂದ್ರೆ ಬಾಲರಾಮ ಐದನೇ ವರ್ಷಕ್ಕೆಲ್ಲ ಸುಮಾರು ನಾಲ್ಕು ಅಡಿಯಾದ್ರೂ ಎತ್ತರ ಇದ್ದಿರಬಹುದು ಅನ್ನೋ ಅಂದಾಜಿನೊಂದಿಗೆ ಈಗ ಅಷ್ಟೇ ಎತ್ತರದ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬಂದಿರಬಹುದು, ಇಷ್ಟು ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ಟೆಂಟ್ನೊಳಗಡೆ ಪೂಜಿಸಲ್ಪಡ್ತಿದ್ದ, ಭಕ್ತರು ದರ್ಶನ ಮಾಡ್ತಾ ಇದ್ದ ರಾಮಲಲ್ಲಾನ ಮೂರ್ತಿ ಮುಂದೇನಾಗುತ್ತೆ ಅನ್ನೋದು. ಆ ಮೂರ್ತಿ ಈಗಿನ ಗರ್ಭಗುಡಿಯಲ್ಲಿ ಇರೋದಿಲ್ಲ. ಈ ವಿಗ್ರಹವನ್ನ ಅಲ್ಲೇ ಪಕ್ಕದಲ್ಲಿರೋ ಇನ್ನೊಂದು ರಾಮ ಮಂದಿರದ ಗರ್ಭಗುಡಿಯಲ್ಲಿ ಸ್ಥಾಪಿಸಲಾಗ್ತಾ ಇದೆ. ಶೋಭಯಾತ್ರೆ ವೇಳೆ ಆ ಮೂರ್ತಿಯನ್ನೇ ಹೊತ್ತು ಮೆರವಣಿಗೆ ಮಾಡಲಾಗುತ್ತೆ. ಈಗ ಹೊಸ ಮಂದಿರದಲ್ಲಿ ಸ್ಥಾಪನೆಯಾಗಿರೋ ರಾಮಲಲ್ಲಾನ ಮೂರ್ತಿಯನ್ನ ಮೆರವಣಿಗೆಗೆ ಕರೆದೊಯ್ಯೋದಿಲ್ಲ. ಕನ್ನಡಿಗ ಅರುಣ್ ರಾಜ್ ಕೆತ್ತಿದ ಆ ಮೂರ್ತಿ ಶಾಶ್ವತವಾಗಿ ಗರ್ಭಗುಡಿಯಲ್ಲೇ ಇರುತ್ತೆ. ಇನ್ನು ಕೋಟಿ ಕೋಟಿ ಭಕ್ತರ ಕನಸಿನ ಮಂದಿರದ ಲೋಕಾರ್ಪಣೆಯ ಮಹತ್ವದ ಬಗ್ಗೆಯೂ ಒಂದಷ್ಟು ಹೇಳಲೇಬೇಕು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ, ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯನ್ನ ಕೇವಲ ಭಾರತೀಯರಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಹಿಂದೂಗಳು ಸಂಭ್ರಮಿಸ್ತಾ ಇದ್ದಾರೆ. ರಾಮ ಮಂದಿರ ಅನ್ನೋದು ಕೇವಲ ಒಂದು ಮಂದಿರ ಅಷ್ಟೇ ಅಲ್ಲ, ಇದು ಈ ನೆಲದ ಸಂಸ್ಕೃತಿಯ ಸಂಕೇತ, ನಮ್ಮ ದೇಶದ ಧಾರ್ಮಿಕತೆಯ ಸಂಕೇತ, ಶತಮಾನಗಳ ಹೋರಾಟದ ಸಂಕೇತ, ಭಾರತೀಯರ ಭಾವನೆಯ ಸಂಕೇತ. ಜಾತಿ, ಧರ್ಮ, ಮೇಲು ಕೀಳು ಇವೆಲ್ಲವನ್ನು ಕೂಡ ಮೀರಿ ರಾಮನಿಂದ ಮಾನವೀಯತೆಯ ಸಂದೇಶ ಇಡೀ ಜಗತ್ತಿಗೆ ರವಾನೆ ಆಗಲಿದೆ. ಜೊತೆಗೆ ರಾಮ ಮಂದಿರ ಅಯೋಧ್ಯೆ ಅನ್ನೋದು ನಮ್ಮ ದೇಶದ ಆಧ್ಯಾತ್ಮಿಕತೆಯ ಮತ್ತೊಂದು ಕೇಂದ್ರವಾಗಲಿದೆ. ಕೇವಲ ಆಧ್ಯಾತ್ಮಿಕವಾಗಿ ಮಾತ್ರವಲ್ಲ, ಆರ್ಥಿಕವಾಗಿಯೂ ದೇಶಕ್ಕೆ ಇನ್ನಷ್ಟು ಶಕ್ತಿ ತಂದುಕೊಡಲಿದೆ. ಅಯೋಧ್ಯೆಯಂತೂ ದೇಶದ ಅತಿ ದೊಡ್ಡ ತೀರ್ಥಯಾತ್ರಾ ಸ್ಥಳವಾಗಲಿದೆ. ಹಾಗೆಯೇ ಅಯೋಧ್ಯೆ ಇನ್ಮುಂದೆ ಸಾಮಾಜಿಕ ಸಾಮರಸ್ಯದ ಸಂಕೇತ ಕೂಡ ಆಗಲಿದೆ. ಹೀಗಾಗಿಯೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡು ಭಾರತೀಯರ ಪಾಲಿಗೆ ನಿಜಕ್ಕೂ ಐತಿಹಾಸಿಕ ದಿನ. ಇವಿಷ್ಟು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮತ್ತು ರಾಮ ಮಂದಿರದ ಮಹತ್ವ ಏನು ಅನ್ನೋದರ ಕುರಿತಾದಂತಹ ಮಾಹಿತಿ. ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಮಾಹಿತಿ ಹಂಚಿಕೊಳ್ಳಿ. ನಮಸ್ಕಾರ.